ಜೇಡರಳ್ಳಿ ಕೃಷ್ಣಪ್ಪ ಅಂತ ಬೆಂಗಳೂರಿನ ಅಂಡರ್ವರ್ಲ್ಡ್ ಡಾನ್ ಅಲ್ಲಿ, ಅಂಡರ್ವರ್ಲ್ಡ್ ಫೀಲ್ಡ್ ಅಲ್ಲಿ ಬಹಳ ದೊಡ್ಡ ಹೆಸರನ್ನ ಮಾಡಿದಂತವ್ರು, ಅಂಡರ್ವರ್ಲ್ಡ್ ಫೀಲ್ಡ್ ಅಲ್ಲಿ ಕುಖ್ಯಾತಿ ಪಡೆದಂತವ್ರು. ಈಗ ಆ ಮಾಗಡಿ ತಾಲೂಕಿನ ಶಾಸಕ ಸ್ಥಾನದ ಆಕಾಂಕ್ಷಿಗಳು ಸಾಕಷ್ಟು ವರ್ಷಗಳಿಂದ ಸಮಾಜ ಸೇವಾ ಕಾರ್ಯಗಳಲ್ಲಿ ತೊಡ್ಕೊಂಡಿದ್ದಾರೆ. ಜನರು ಇವತ್ತು ಅವರನ್ನ ಒಬ್ಬ ಲೀಡರ್ ಆಗಿ ಸ್ವೀಕಾರ ಮಾಡಿದ್ದಾರೆ. ಅಂದ್ರೆ ಒಬ್ಬ ರೌಡಿ ಅನ್ನಿಸ್ಕೊಂಡಂತವ್ರು ಕೊನೆಗೆ ನನಗೆ ಇದು ಲಾಯಕ್ಕಲ್ಲ, ನಾನು ಸಮಾಜಕ್ಕೆ ಏನಾದ್ರು ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ಮಾಗಡಿಗೆ ಬರ್ತಾರೆ, ಕೆಂಪೇಗೌಡರ ಹೆಸರಿನಲ್ಲಿ ಒಂದು ಸೇವಾ ಸಮಿತಿಯನ್ನ ನಿರ್ಮಾಣ ಮಾಡ್ತಾರೆ. ಸಾವಿರಾರು ಜನರಿಗೆ ಇವತ್ತು ಸಹಾಯ ಮಾಡಕ್ ಶುರು ಮಾಡ್ತಾರೆ. ಅಲ್ಲಿ ಎಂ ಎಲ್ ಎಲೆಕ್ಷನ್ ನಿಂತ್ಕೊಬೇಕು ಅಂತ ಪ್ಲಾನ್ ಮಾಡ್ತಾರೆ. ಈಗಲೂ ಕೂಡ ಅವರು ಸಮಾಜ ಸೇವಾ ಕಾರ್ಯಗಳಲ್ಲಿ ತೊಡ್ಕೊಂಡಿದ್ದಾರೆ, ಒಳ್ಳೆ ಹೆಸರು ಮಾಡಿದ್ದಾರೆ, ಚೆನ್ನಾಗಿದೆ. ಮೂಲತಃ ಅವರು ರೌಡಿಸಂ ಫೀಲ್ಡ್ ಅಲ್ಲಿ ಇದ್ದವರು. ಸಮಾಜ ಆ ರೌಡಿಸಂ ಫೀಲ್ಡ್ ಇದ್ರು ಅನ್ನೋದನ್ನ ಮರೆತು ಇವತ್ತು ಅವರೊಬ್ಬರನ್ನ ನಾಯಕರು ಅಂತ ಒಪ್ಕೊಂಡು ಅವ್ರನ್ನ ಅವ್ರ ಸೇವೆಗಳನ್ನ ತಾನು ಇನ್ವಾಲ್ವ್ ಆಗಿ ಸ್ವೀಕರಿಸ್ತಾ ಅಥವಾ ಕೊಡ್ತಾ ಹೋಗ್ತಾ ಇದೆ. ಒಂದು. ಎರಡನೇದು Muthappa Rai. Muthappa Rai international level underworld don, Mangaluru ಮೂಲದವರು.
ಹೌದೌದು.
ಆ ಇನ್ನು ಅವರ ರಕ್ತ ಚರಿತ್ರೆನೇನು ನಾನು ಹೊಸದಾಗಿ ಹೇಳ್ಬೇಕಾಗಿಲ್ಲ, ಇಡೀ ದೇಶಕ್ಕೆ ಕರ್ನಾಟಕಕ್ಕೆ ಗೊತ್ತಿರುವಂತದ್ದು. ಅವ್ರನ್ನ ದುಬೈನಿಂದ ಏನೋ ಸೌದಿಯಿಂದ ಅರೆಸ್ಟ್ ಮಾಡ್ಕೊಂಡ್ ಬರ್ತಾರೆ ಇಲ್ಲಿನ ಪೊಲೀಸ್ನವರು, ಕೆಂಪಯ್ಯನವರು ಕೂಡ ಇದ್ದು. ಅವರು ಕಾಲಾನಂತರದಲ್ಲಿ ಬಂದು ಇಲ್ಲಿ ಕನ್ನಡ ಪರವಾದಂತ ಒಂದು ಸಂಘಟನೆಯನ್ನ ಪ್ರಾರಂಭ ಮಾಡಿ ಸಾವಿರಾರು ಜನರಿಗೆ ಸಹಾಯ ಮಾಡೋದ್ರ ಮೂಲಕ ಒಬ್ಬ ಗಣ್ಯ ವ್ಯಕ್ತಿ ಅನ್ಸ್ಕೋತಾರೆ, ನಾಯಕರು ಅನ್ಸ್ಕೋತಾರೆ. ಕೊನೆಗೆ ಪಾಪ ಒಂದಷ್ಟು ಕಾಯಿಲೆಗಳಿಗೆ ತುದ್ದಾಗಿ ಸಾಯ್ತಾರೆ. ಅವ್ರು ಹಿಂದೆ ಅಂಡರ್ವರ್ಲ್ಡ್ ಡಾನ್ ಆಗಿದ್ರು ಇದ್ರು ಅನ್ನೋದನ್ನ ಮರೆತು ಈ ಸಮಾಜ ಅವ್ರನ್ನ ಒಬ್ಬ ನಾಯಕರಾಗಿ ಒಪ್ಕೊಂಡಿದೆ. ಇನ್ನು ಅಗ್ನಿ ಶ್ರೀಧರ್, ಅಗ್ನಿ ಪತ್ರಿಕೆಯ ಅಗ್ನಿ ಶ್ರೀಧರ್ ಅವರು ಅವರ ಅಂಡರ್ವರ್ಲ್ಡ್ ಆಕ್ಟಿವಿಟೀಸ್ ಅವರ ಯೌವನದಲ್ಲಿ ಹೇಗಿತ್ತು, ಏನೆಲ್ಲ ಮಾಡಿದ್ದಾರೆ, ಅವರೇ ಅವರ ಪಿಕ್ಚರ್ಗಳ ಮೂಲಕನೇ ಸಮಾಜಕ್ಕೆ ಹೇಳ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ಅವರನ್ನ ಒಬ್ಬ ವಿಚಾರವಾದಿಯಾಗಿ, ಒಬ್ಬರ ಪ್ರಗತಿಪರ ಚಿಂತಕರಾಗಿ, ಒಬ್ಬ ಪತ್ರಿಕಾ ಸಂಪಾದಕರಾಗಿ, ಒಬ್ಬ ಲೇಖಕರಾಗಿ, ಒಬ್ಬ ಸಿನಿಮಾ ನಿರ್ದೇಶಕರಾಗಿ ಈ ಸಮಾಜ ಸ್ವೀಕಾರ ಮಾಡಿದ್ದೆ. ಪ್ರತಿ ದಿವಸ ಅಂಬೇಡ್ಕರ್ ಅಂದ್ರೇನು, ಸಂವಿಧಾನ ಅಂದ್ರೇನು, ದೇಶದ ಕಾನೂನು ಅಂದ್ರೇನು, ಪೊಲೀಸ್ ವ್ಯವಸ್ಥೆ ಅಂದ್ರೇನು, ರಾಜಕಾರಣ ಹೇಗಿದೆ ಅನ್ನೋದನ್ನ ಸಮಾಜಕ್ಕೆ ಬೋಧನೆ ಮಾಡ್ತಾರೆ. ಸಮಾಜ ಸ್ವೀಕಾರ ಮಾಡ್ತಾ ಇದೆ. ಇನ್ನ ಇನ್ನಷ್ಟು ಉದಾಹರಣೆಗಳು ಹೇಳ್ತೀನಿ. ದರ್ಶನ್ ಅವ್ರ ವಿಚಾರಕ್ಕೆ ಬರ್ಬೇಕು ಅಂತ ಇಷ್ಟೆಲ್ಲ ಹೇಳೋಣ. ಇನ್ನ ನಕ್ಸಲ್ಗಳಾಗಿ ನಕ್ಸಲ್ಗಳಾಗಿ ಪೊಲೀಸ್ ಗುಂಡಾಗಿ ಸಾಯಿಸ್ತಾ ಇದ್ದವರು, ಭೂಮಿ ಒಡೆಯರ್ನ ಕೊಂದು ಬಿಸಾಕ್ತಾ ಇದ್ದವರು, ನಕ್ಸಲ್ಗಳಾಗಿ ಕಾಡುಗಳಲ್ಲಿ ಇದ್ದಂತವ್ರು ನಮಗೆ ಜೀವನ ಸಾಕು, ಜನರ ಮಧ್ಯೆ ಬಿದ್ದು ಹೋರಾಟ ಕಟ್ಟೋಣ ಅಂತ ನಾಗರಿಕ ಸಮಾಜಕ್ಕೆ ವಾಪಸ್ ಬಂದಿದ್ದಾರೆ ತುಂಬಾ ಜನ. ಅದರಲ್ಲಿ ಮುಖ್ಯವಾಗಿ ನೂರ್ ಶ್ರೀಧರ್ ಅಂತ, ಸಿರಿಮನೆ ನಾಗರಾಜ್ ಅಂತ ಎಲ್ಲರೂ ಬಂದ್ರು. ಈ ಸಮಾಜ ಅವರನ್ನ ನಾಯಕರಾಗಿ ಸ್ವೀಕಾರ ಮಾಡ್ತು, ಚಳವಳಿಗರಾಗಿ ಕಂಡುಕೊಳ್ತು, ಅವರ ಹೋರಾಟಗಳಲ್ಲಿ ಇವತ್ತು ಕೈ ಜೋಡಿಸ್ತಾ ಇದೆ. ಇನ್ನ ಮುಂದೆ ಬರ್ತೀನಿ ರಾಜಕಾರಣದಲ್ಲಿ. ಗೋಪಾಲಯ್ಯ ಅವರು ಕೂಡ ರೌಡಿ ಶೀಟರ್, ಇವತ್ತೊಬ್ರು ಶಾಸಕರು. ಸಮಾಜ ಅವ್ರನ್ನ ಒಬ್ಬ ರಾಜಕಾರಣಿಯಾಗಿ ಒಪ್ಕೊಳ್ತು. ಡಿ ಕೆ ಶಿವಕುಮಾರ್ ಈ ರಾಜ್ಯದ ಉಪಮುಖ್ಯಮಂತ್ರಿ, ಮೂಲತಃ ಅವರೇ ಹೇಳ್ತಾರೆ ನಾನು ಮುಚ್ಚಿಡ್ದಿದ್ದೆ ಅಂತ, ರೌಡಿಸಂ ಫೀಲ್ಡ್ ಅಲ್ಲಿ ಇದ್ದವರು. ಇವತ್ತು ಈ ರಾಜ್ಯದ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿಯಾಗಿ ಬಿಂಬಿತರಾಗ್ತಾ ಇರುವಂತವ್ರು. ಸರ್, ಇಂತಿಂತವ್ರನ್ನೆಲ್ಲ ಸ್ವೀಕಾರ ಮಾಡದಂತ ಈ ಸಮಾಜ. ನಾನು ದರ್ಶನ್ ಅವ್ರ ವಿಚಾರಕ್ಕೆ ಬಂದಿದ್ದೀನಿ. ದರ್ಶನ್ ಅವ್ರು ಇನ್ನೂ ತಪ್ಪು ಮಾಡಿದ್ರ ಇಲ್ವಾ, ಪ್ರೂವ್ ಆಗ್ಲಿಲ್ಲ.
ಅವ್ರು ಕೊಲೆ ಮಾಡಿದ್ರ ಇನ್ನು ಪ್ರೂವ್ ಆಗ್ಲಿಲ್ಲ, ಯಾರು ಹೇಳಲಿಲ್ಲ.
ಇನ್ನೊಂದು ಸರ್, ನಾನು ಸರ್ ನಿಮ್ಮ ಹತ್ರ ಒಂದು.
ಆಕಸ್ ಒಂದ್ ನಿಮಿಷ ಪ್ಲೀಸ್. ಆಕಸ್ಮಿಕ ಆಕಸ್ಮಿಕವಾಗಿ ಯಾವ್ದೋ ಸಂದರ್ಭದಲ್ಲಿ ಒಂದೆರಡು ಆ, ಕೆಟ್ಟ ಮಾತು ಮಾತಾಡಿರ್ಬೋದು, ಅಥವಾ ಗಂಡ ಹೆಂಡತಿ ಜಗಳ ಮಾಡ್ಕೊಂಡಿರ್ತಾರೆ, ತಪ್ಪನ್ನ ತಿದ್ಗತ್ತಾರೆ, ಮುಂದಕ್ಕೆ ಹೋಗ್ತಾರೆ. ಇಷ್ಟೇ ಕಾರಣ ಇಟ್ಕೊಂಡು, ಅಥವಾ ಮಾಧ್ಯಮದವರಿಗೆ ಬಾಯಿ ತಪ್ಪಿ ಏನೋ ಒಂದು ಕೆಟ್ಟ ಮಾತನ್ನು ಕೂಡ ಬೈದಿರ್ಬೋದು. ಇಷ್ಟೇ ಕಾರಣ ಇಟ್ಕೊಂಡು ದರ್ಶನ್ ಅವ್ರ ಮೇಲೆ ಏನು ಜಾಗತಿಕ ಭಯೋತ್ಪಾದಕ ಅನ್ನೋ ರೀತಿನಲ್ಲಿ, ಅಥವಾ ಮನುಷ್ಯನಾಗಿ ಬದುಕೋದಕ್ಕೆ ಲಾಯಕ್ಕೆ ಇಲ್ಲ ದರ್ಶನ್ ಅನ್ನೋ ರೀತಿನಲ್ಲಿ ಬಿಂಬಿಸ್ತೀರಿ. ದರ್ಶನ್ ಕುಂತ್ರೆ ತಪ್ಪು, ದರ್ಶನ್ ನಿಂತ್ರೆ ತಪ್ಪು, ದರ್ಶನ್ ಸಿಗರೇಟ್ ಸೇದ್ರೆ ತಪ್ಪು, ದರ್ಶನ್ ಕಾಫಿ ಕುಡಿದ್ರೆ ತಪ್ಪು, ದರ್ಶನ್ ಚೇರ್ ಹಾಕೊಂಡು ಕೂತ್ಕೊಂಡ್ರೆ ತಪ್ಪು. ಆಯ್ತು, ಹಾಳಾಗೋಗ್ಲಿ. ದರ್ಶನ್ ಹೆಂಡತಿ ಏನ್ ಮಾಡಿದ್ರು ನೋಡಿ. ನಾನು ಆಗ್ಲೇ ಹೇಳ್ದಾಗೆ ಅಂಡರ್ ವರ್ಲ್ಡ್ ಡಾನ್ಗಳಾಗಿದ್ದವರು, ಕೈಯಲ್ಲಿ ಮಚ್ಚಿಡ್ದವ್ರು, ರೇಪಿಸ್ಟ್ಗಳು, ಏಡ್ಸ್ ಇಂಜೆಕ್ಷನ್ ನ ಚುಚ್ಚಿಸಿದವರು, ನಕ್ಸಲಿಸಂ ನಲ್ಲಿ ಇದ್ದಂತವ್ರು, ರೌಡಿಸಂ ಫೀಲ್ಡ್ ಅಲ್ಲಿ ಇದ್ದು ದರೋಡೆ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಂತವ್ರು, ಎಲ್ಲರನ್ನೂ ಈ ಸಮಾಜ ನಾಯಕರು ಅಂತ ಒಪ್ಕೊಳ್ಳುತ್ತೆ, ಸ್ವೀಕಾರ ಮಾಡುತ್ತೆ, ಹತ್ರಕ್ಕೆ ಬಿಟ್ಕೊಳ್ಳುತ್ತೆ, ನಮ್ಮ ಲೀಡರ್ ಅನ್ನತ್ತೆ. ಇಂಟರ್ನ್ಯಾಷನಲ್ ಲೆವೆಲ್ ಡಾನ್ಗಳಾಗಿದ್ದವ್ರನ್ನು ಕೂಡ ಜನನಾಯಕ ಅಂತ ಒಪ್ಕೊಳ್ಳುತ್ತೆ ಈ ಸಮಾಜ. ಆ ದರ್ಶನ್ ಒಂದು ಕೊಲೆ ಆಪಾದನೆಯಲ್ಲಿ ಆಪಾದನೆ ಇನ್ನು ಪ್ರೂವ್ ಆಗ್ಲಿಲ್ಲ, ಯಾವನು ಜಡ್ಜ್ಮೆಂಟ್ ಕೂಡ ಅಗತ್ಯ ಇಲ್ಲ, ಇನ್ನು ಪ್ರೂವ್ ಆಗ್ಲಿಲ್ಲ. ಪ್ರೂವ್ ಆಗದೆ ಇರುವಂತ ಒಂದು ಘಟನೆಯನ್ನು ಇಟ್ಕೊಂಡು ಅವ್ರನ್ನ ಆಗ್ಲೇ ಕೊಲೆಗಡಕ ಅಂತ ಬಿಂಬಿಸೋದು, ಆಗ್ಲೇ ನೇಣಿಗೆ ಏರ್ಸ್ಬಿಡೋದು, ದರ್ಶನ್ ಕಾಲ್ ಹಿಡ್ಕೊಂಡ್ರಂತೆ. ಯಾಕ್ರಿ ಮನುಷ್ಯತ್ವ ಇಲ್ವೇನ್ರಿ ಯಾರಿಗೂ ಕೂಡ?